ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಅವ್ರು ಯಾವುದೇ ಆಗಿರಲಿ, darshan ಅವರ ಅಭಿಮಾನಿಗಳು ನಾವು ಯಲಹಂಕದಲ್ಲಿ. ಅದನ್ನು ನೀನು ಇದು ಮಾಡೋಕೆ ಹೋಗ್ಬೇಡ. ನಾನು ನಿನ್ನ ಬಗ್ಗೆ ಮಾತಾಡಿದ್ರೆ ಅವನು ಯಾವನ ಕೈಗ ಮಾತಾಡಿಸ್ತೀಯಾ? ನಾನು ಪಟ್ರಾಜ ಅಂತೆ ಅವನು. ಏಯ್ ಯಾರ ನೀನು? ನನ್ನ ಬಗ್ಗೆ ಮಾತಾಡೋ ಅರ್ಹತೆ ನಿನಗೇನೋ ಇದೆ? ಏ ನೀನು ಅವ್ನು ಗುಲಾಮನ ನೀನು? ಏ ಪಟ್ರಾಜು, ಮೂರು ದಿವಸ ಟೆಸ್ಟಿಂಗು ಅವೆಲ್ಲ ಬೇಡಮ್ಮ. ಕತ್ತೆ ಕೈಲಿ ನಾಯಿ ಕೈಲಿ ಊರು ಬಾಗಿಲು ಮಾಡಿಸ್ಬಿಡ್ತೀನಿ ನಿಮ್ಮ ಮನೆಗಳವ್ರಿಗೂ, ಆಯಿತಾ? ಪದಗಳು ಉಪಯೋಗಿಸೋದು ಕರೆಕ್ಟಾಗಿ ಉಪಯೋಗಿಸು. ನಿನ್ಗೆ ತಾಕತ್ತಿದ್ರೆ ಪದ ಉಪಯೋಗಿಸ್ಬೇಕಾದಾಗ ಈ ಕಡೆ ನಿನ್ನ ತಾಯಿ, ಈ ಕಡೆ ನಿನ್ನ ಅಕ್ಕ, ಪಕ್ಕದಲ್ಲಿ ನಿಮ್ಮ ಮಕ್ಕಳನ್ನ ಕುಣ್ಸ್ಕೊಂಡು ಮಾಡೋ ವಿಡಿಯೋ, ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ಮಾತಾಡೋ. ಅಲ್ಲೇ ನಿನ್ನ ಅಕ್ಕಪಕ್ಕ ನಿಮ್ಮ ತಾಯಿ, ನಿಮ್ಮ ಅಕ್ಕ, ನಿಮ್ಮ ಮನೆಯವ್ರ ಕೈಗೇನೆ ಅಲ್ಲೇ ಪೊರ್ಕೆನಲ್ಲಿ ಬೀಳ್ತೈತೆ ನಿನ್ನ ಗೇಟು, ಆಯಿತಾ? ಕಂಡವ್ರ ಮನೆ ಹೆಣ್ಮಕ್ಳು ಅಂದ್ರೆ ಏನು ಅನ್ಕೊಂಡಿದ್ದೀವ ನೀವು? ಏನು ಅನ್ಕೊಂಡಿದ್ದೀವ? ಬಿಟ್ಟಿ ಬಿದ್ದವ್ರು ಅನ್ಕೊಂಡಿದ್ದೀವ? ನನ್ನ ಮಕ್ಕಳ ಮಾತುಗಳು ಲಂಗು ಲಗಾಮ್ ಇಲ್ದಂಗೆ ಮಾತಾಡೋದಲ್ಲ, ಅಣ್ಣಾಡಿ ಮಾತುಗಳವಲ್ಲ. ನಿಂದು ನಂದಿರೋ ಡೈರೆಕ್ಟ್ ಫೇಸ್ ಟು ಫೇಸ್. ಹೆಣ್ಮಕ್ಳದ್ದು ಬೇಡ, ನಿಮ್ಮ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಇದ್ದಂಗೇನೆ ನಾನು ಅದು ಗೌರವ ಕೊಡ್ತೀನಿ. ಇವನು ಹೇಳ್ದ, ಇವ್ನು ಜಗದೀಶ್ ಹೇಳ್ದ, ಅವ್ನು ವೀಡಿಯೋ ಮಾಡ್ದ, ಅವ್ನು ವೀಡಿಯೋ ಕಳ್ಸ, ಇವ್ನು ಹಾಕ್ಬಿಟ್ಟ. ಭಯ ಬೀಳೋ ಸೀನಿಲ್ಲಮ್ಮ. ನಾನು ಎರಡು ಸಾವಿರದ ಹದಿನೇಳಿಂದ ಸೈಕಲ್ ಹೊಡ್ಕೊಂಡು ಹೊಡ್ಕೊಂಡೇನೆ ಹೋರಾಟಗಳು ಮಾಡಿ ಸಾಕಷ್ಟು ಈ ನಾಡಿನ ಪರವಾಗಿ ಹೋರಾಟ ಮಾಡಿ ಪೊಲೀಸ್ ಕೈಲಿ ಏಟುಗಳು ತಿನ್ಕೊಂಡು ಈ ನಾಡು ನೋಡಿ ದುಡ್ದಿದ್ದೀನಿ. ನಿನ್ನಂಗೆ ಖಾಲಿ ಪಾಲ ಮಾತುಗಳನ್ನು ಮಾತಾಡ್ಕೊಂಡು ಬಂದಿಲ್ಲ, ದಾಖಲೆ ಕೊಡ್ತೀನಿ. ಎರಡು ಸಾವಿರದ ಆರರಿಂದ ಹದಿನೇಳು ಏಳು ಎಂಟು ಇವಾಗ ಇಲ್ಲಿವರೆಗೂ ಇವಾಗಲೂ ಹೋರಾಟ ಮಾಡ್ತಾಯಿದ್ದೀನಿ. ಈ ನಾಡಿಗೆ ನನ್ನ ಸೇವೆ ಇದೆ. ಅವ್ನು ಯಾರ ಪಟ್ರಾಜ ಫಾರ್ಮಲ್ಸ್ ಬಟ್ಟೆ ಹಾಕ್ಕೊಂಡು ಏನ ನಿಂದ ಏನ ರಾಸ್ಕಲ್ ಅಂತ. ಏಯ್ ನಿಂದ ಒಂದು ಜಾಸ್ತಿ ಆಗೈತೆ, ಕನ್ನಡ ಬಳಸ್ರ ನನ್ನ ಮಕ್ಕಳ. ಇಲ್ಲಿ ಭೂಮಿ ತಾಯಿ ಭುವನೇಶ್ವರ್ ಗೌರವ ಕೊಟ್ಟು ಕನ್ನಡ ಬಳಸ್ರ ನನ್ನ ಮಕ್ಳು. ಮಾತಾಡಿದ್ರೆ ರಾಸ್ಕಲ್ಲು ಈಡಿಯಟ್ ಏನದ ನನ್ನ ಮಕ್ಕಳ. ಕನ್ನಡದ ಪದ ಅದಕ್ಕಿಂತ ಚೆನ್ನಾಗಿರ್ತೈತೆ ಎಳ್ಕೊಂಬಿಟ್ರೆ. ಮಾತುಗಳು ಕರೆಕ್ಟಾಗಿ ಮಾತಾಡಬೇಕು. ರಾಸ್ಕಲ್ಲು ನನ್ನ ಮಕ್ಕಳ ಬಟ್ಲರ್ ಇಂಗ್ಲೀಷುಗಳು ಏನು ಅವ್ರು ಇವ್ರು ನೋಡಲಿ ಅನ್ಬಿಟ್ಟ ಬೇಡಮ್ಮ ಕಂದ ಪಟ್ರಾಜು ಲೇ ಜಗದೀಶು, ಫಸ್ಟ್ ಅವ್ನಿಗೆ ಹೇಳ್ಕೊಡ ಕನ್ನಡ ಮಾತಾಡ್ಕ, ಅದೇನು ಇಂಗ್ಲೀಷ್ ಮಾತಾಡ್ಕೊಂಡು ಲೇ. ನನ್ನ ಮಕ್ಕಳು ಫಾರ್ಮಲ್ಸ್ ಹಾಕ್ಕೊಂಬಿಟ್ಟು ನೀವು ಇಂಗ್ಲೀಷ್ ಮಾತಾಡ್ಬಿಟ್ರೆ ನೀವೇನು ನನ್ನ ಮಕ್ಕಳು ಇಂಗ್ಲೆಂಡ ಅಮೇರಿಕದವ್ರ ನೀವು? ಹಾಂ ಎಲ್ಲ ಬಿಡ್ರ ಬಿಲ್ಡಪ್ಗಳು. darshan ಫ್ಯಾನ್ಸ್ ಅವ್ರ ತಲೆ ಹಾಕೋದು ಇವತ್ತು ಲಾಸ್ಟು. ನಾನೇ ನಿಮ್ಮ ಹೆಸ್ಗಳು ಎತ್ಕೊಂಡು ನಮ್ಗೇನಾಗಬೇಕಲೇ, ನಮ್ಗೆ ನಾಚಿಕೆ ಆಗ್ತದೆ ನಿಮ್ಮ ಹೆಸ್ಗಳು ಎತ್ತಕ್ಕ. ನನಗೇನು ಅವಶ್ಯಕತೆ ಇಲ್ಲ. ಕೆಣಕರ ಸೋರಾಗಲ್ಲ ನಾನು. ನೀನು ಅದು ಮಾಡ್ತೀಯ, ನಿನಗೆ ನಿನ್ನ ಭಯ ಬೀಳೋಕ್ಕೆ ನಾವೇನಿದ್ದಿಲ್ಲಮ್ಮ. ನಿನಗಿಂತ ಸೀನಿಯರ್, ನಿನ್ನ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ನೀನು ದೊಡ್ಡವನು, ಅದಕ್ಕೆ ಅಣ್ಣ ಅಂತ ಗೌರವ ಕೊಡ್ತೀನಿ. ಹೋರಾಟದಲ್ಲಿ ನೀನು ಚಿಕ್ಕ ಹುಡುಗ ನೀನು, ಹೋರಾಟದಲ್ಲಿ ನೀನು ಮೀರ್ಸಿದ್ದೀನಿ, ದಾಖಲೆ ಬಿಡ್ತೀನಿ ಬೇಕಾದ್ರೆ. ನಿಂದು ಬಿಡು ನೋಡೋಣ. ನಿಂದು ಕೆಲಸ ನಿಂದು, ನನ್ನ ಕೆಲಸ ನಂದು. ನನ್ನ ಅಭಿಮಾನಿ, ನಾನು darshan ಅವರ ಅಭಿಮಾನಿ. ನನ್ನ ಸ್ನೇಹಿತರು ಯಲಹಂಕದಲ್ಲಿ darshan ಅಭಿಮಾನಿಗಳಿದ್ದಾರೆ. ನಾನು ಹೋಮ ಮಾಡಿಸ್ತೀನಿ, ಅವ್ರ ಪರ ಪ್ರಾರ್ಥನೆ ಮಾಡ್ತೀನಿ, ದೇವಸ್ಥಾನದಲ್ಲಿ ಪೂಜೆ ಇಕ್ತೀನಿ, ಅವ್ರ ಪರವಾಗಿ ನಿಂತ್ಕೊತೀನಿ.
ನಾನೇ ಇವಾಗ ನಮ್ಮ ಮನೆಯಲ್ಲಿ ಏನೋ ನಾನು ತಪ್ಪು ಮಾಡಿದ್ರೆ ತಾಯಿ ತಂದೆ ಬಿಟ್ಕೊಡಲ್ಲ. ಎತ್ತವ್ರಿಗೆ ಯಜ್ಞ ಮುದ್ದು, ನಮಗೆ darshan ಅವ್ರ ಮುದ್ದೆ. ಏನಿವಾಗ ನಿನ್ಗೆ ಇಡ್ಸಲ್ಲ ನಾನು ನಡೆಯೋ ಸೈಡಿಗೆ ಲೇ. ನೀನು ಯಾವನ ಕೇಳಿದ್ದು? ಹಾಂ, ನೀನು ಯಾರ ನಾವು ಓಡಾಟಕ್ಕೆ ಕರ್ತಿದ್ದೀವೇನಾ? ಹಾಂ, ಅದ್ರಲ್ಲಿ ಬಂದು ಬೇಳೆ ಬೆಳೆಸ್ಕೊಂಡವ್ ನೀನು. darshan ಅವರಿಂದ ನೀನು, ಅಭಿಮಾನಿಗಳಿಂದ ನೀನು, ನಮ್ಮ ಭಿಕ್ಷಾದಲ್ಲಿ ಬದುಕಿರೋದು ನೀನು. ನಾವು ಓಟ್ಗಳಾಕಿ ನಾವು ಇದ್ಗಳು ಮಾಡಿ ನಮ್ಮ darshan ಫ್ಯಾನ್ಸ್ ಸಹಕಾರ ಕೊಟ್ಟಿದ್ದು ನಿನಗೆ. ನಿಂದೊಂದು ಎಳ್ಳಷ್ಟು ನಮಗೆ ಇದು ಸಹಾಯನೇ ಏನಿಲ್ಲ. ಮಾತಾಡೋವಾಗ ಕರೆಕ್ಟಾಗಿ ಮಾತಾಡೋ, ಇವೆಲ್ಲ ಬೇಡ. ಭಯ ಹಾಕ್ಸೋದು, ಮನೆಗೆ ನುಗ್ತೀವಿ, ಗನ್ಮೇನ್ ಹಾಕ್ಕೊಂಬತ್ತೀವಿ. ಯೋಯ್, ಯಾರಿಗೆ ಹೇಳ್ತಾ ಇರೋದು? ನಿಂಗೆ ನಿಂಗೆ ಮೀಟಿಲ್ಲ, ಬಂದೋಗಿ ನೋಡೋಣ. ಏನದು ಜವಾಬ್ದಾರಿ ಇಲ್ಲ ನಿನಗೆ? ಕಾನೂನು ಕೈಗೆತ್ಕೊಂಡ ಮಾತುಗಳು ಏನಕ್ಕೆ ಮಾತಾಡ್ತಾ ಇದ್ದೆ ನೀನು? ಮಾತಾಡ್ತಾ ಇದ್ದೀನಿ, ವಾಕ್ ಸ್ವಾತಂತ್ರ್ಯ ಐತೆ, ನೀನು ಮಾತಾಡು, ಒಳ್ಳೆ ಚರ್ಚೆ ಕರಿ, ನಾನು ನಿಂದು ಹೇಳ್ತೀನಿ. ಬೆಳಗ್ಗೆ ಒಬ್ಬಂದು ಸಂಜೆ ಒಬ್ಬಂದು ಯಾವೊಂದು ಬಿಟ್ಟಿಲ್ಲ, ಬರೀ ಬಾಯಿ ಅಡಿಕೆ ಮಾತುಗಳೇ ಆಗೋಯ್ತು. ಇವೆಲ್ಲ ಬೇಡ ಆಯಿತಾ? ಗನ್ಮ್ಯಾನ್ ಇದೆ, ಇನ್ನೂ ಹತ್ತು ಜನ ಇಟ್ಕೋ. ನಮ್ಮ ಹತ್ರ ಯಾರೂ ಇಲ್ಲ ಸ್ವಾಮಿ, ನಾವು ನ್ಯಾಯವಾಗೆ ಹೋರಾಟಗಳು ಮಾಡ್ಕೊಂಡಿದ್ರೆ ನಮ್ಗೆ ಯಾವುದೂ ಭಯಭಕ್ತಿ ಇಲ್ಲ, ನಾವು ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತೀವಿ. ಅದೇ ಕಳ್ಳರು ಮಲ್ಸು ಒಳ್ಳೊಳಗೆ ಅಂದಂಗಲ್ಲ ಹಂಗೆ. ನಿನಗೇನಾನ ಯಾರ್ದನ ಇದ್ದಿದ್ದ ನಾನು ನೀನು ಇಟ್ಕೋ, ಹತ್ತು ಜನನ ಇಟ್ಕೋ ಗನ್ಮ್ಯಾನ್ಗಳನ್ನ. ನಮ್ಗೆ ಯಾರು ಬೇಡ ಸ್ವಾಮಿ, ನಮ್ಗೆ ಆ ಭುವನೇಶ್ವರಿ ರಕ್ಷಣೆ ಇದ್ದರೆ ಸಾಕು, ಆ ಅಮ್ಮನಿದ್ರೆ ಸಾಕು ನಮಗೆ, ಆಯಿತಾ? ಜಾತಿಗಳು ಎತ್ತಕ್ಕೆ ಹೋಗಬೇಡ. ಎಲ್ಲ ಆ ಭುವನೇಶ್ವರಿ ತಾಯಿ ಮಕ್ಕಳೇ ಇಡೀ ಕರ್ನಾಟಕದಲ್ಲಿ ಇರೋದು. ಕನ್ನಡಕ್ಕೂ ಸ್ವಲ್ಪ ಹೋರಾಟ ಮಾಡು. ಭ್ರಷ್ಟಾಚಾರ ಬಗ್ಗೆ ಮಾಡ್ತೀಯಾ, ಹೋರಾಟಗಳು ಮಾಡು, ನಾವು ಸಾಥ್ ಕೊಡ್ತೀವಿ. ಒಬ್ರಿಗೆ ಏನೋ ದಾನ ಧರ್ಮ ಮಾಡ್ತೀಯಾ, ನಾವು ನಿನ್ನ ಕೈ ಜೋಡಿಸ್ತೀವಿ, ನಮ್ಮ ಕೈಲ ನಾವು ಸಹಾಯ ಮಾಡ್ತೀವಿ. ಅದು ಬಿಟ್ಬಿಟ್ಟು ಯಾರ್ಯಾರು ಬೆಳೆದವ್ರೆ ಎಲ್ಲರಿಗೂ ಒಂದೊಂದು ಕಲ್ಲು ಹಾಕೊಂಡ್ ಬರ್ತಾ ಇರ್ತೀನಿ, ಅವ್ರ ಹೆಸ್ರು ನಾನು ತೊಗೊತೀನಿ ಅಂದರೆ ಎಲ್ಲ ಕಡೆನೂ ಹೆಸರು ಕೆಡ್ಸ್ಕೊಂಡಿದ್ಯಾ. ಬೇಡ, ಬಿಟ್ಟಾಕು. ಸಮಾಜನ ತಿದ್ದು. ಆದರೆ ಸಮಾಜನೇ ಸರಿ ಇಲ್ಲ, ನಾನು ಒಬ್ಬನೇ ಕರೆಕ್ಟಾಗಿರೋದು ತಪ್ಪು. ತಿದ್ದಾಕಾರ ತಿದ್ದು. ಅದೇ ಇದನ್ಬಿಟ್ಟು ಇಪ್ಪತ್ನಾಲ್ಕು ಅವರು darshan ಅವ್ರ ಬಗ್ಗೆ ಹೆಸರು ಎತ್ತಕ್ಕೆ ಹೋಗಬೇಡ.